Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಗಂಟ್ಲು ಆರಾಮಿಲ್ಲ, ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಂಗಾಗಿ ಸ್ವಲ್ಪ ವಾಯ್ಸ್ ಎಲ್ಲ ಫುಲ್ ಒಂಥರ ಹೆಂಗೆ ಅನಿಸ್ತಿದೆ ಅಂದರೆ ಒಂಥರ ಕಿರಿಕಿರಿ ಅಂತ ಅನ್ನಿಸ್ತಿದೆ. ಸ್ವಲ್ಪ ಆರಾಮ. ನಿನ್ನೆ ಹಾಗೂ ಡಾಕ್ಟ್ರ್ ಹತ್ರ ಎಲ್ಲ ಹೋಗಿ ಬಂದೆ, ಬಟ್ ಅನ್ಫಾರ್ಚುನೇಟ್ಲಿ ನಿನ್ನೆ ಡಾಕ್ಟ್ರ್ ನಂಗೆ ಸಿಗಲಿಲ್ಲ. ಇವತ್ತಾದರೂ ನೋಡಬೇಕು, ಒಂದ್ಸಲ ತೋರಿಸ್ಕೊಂಡು ಬಂದ್ಬಿಡೋಣ ಅಂತ. ಅದಷ್ಟೇ ಅಲ್ಲದೆ ನಾಡಿದ್ದು ಬೇರೆ ಅಮ್ಮನ ಮನೇಲಿ ಹಬ್ಬ ಇದೆ. ಈ ಸಮಯದಲ್ಲೇ ನನಗೆ ಹಿಂಗಾಯ್ತಲ್ಲ ಅಂತ ಬೇಜಾರಾಗ್ತಿದೆ. ಅಮ್ಮ ಅಂತೂ ಅಮ್ಮಂಗೆ ಹಬ್ಬದಲ್ಲಿ ಏನಾದರೂ ಕೆಲಸಗಳೆಲ್ಲ ಮಾಡ್ಬೇಕಂದ್ರೆ ನಾನು ಜೊತೆಗಿರಬೇಕು. ಅಮ್ಮ ಏನು ಈ ಟೈಮಲ್ಲಿ ಹಿಂಗೆ ಹುಷಾರು ತಪ್ಪಿಟ್ಟಲ್ಲ, ಅಯ್ಯೋ ನನಗೆ ನೆನೆಸ್ಕೊಂಡ್ರೇ ಭಯ ಆಗುತ್ತೆ, ಬೇಗ ಹುಷಾರಾಗು ಅಂತಿರ್ತಾರೆ. ಏನಕ್ಕಂದರೆ ಏನಾದ್ರು ಕೆಲಸ ಮಾಡಬೇಕಂದ್ರೆ ಅಮ್ಮನಿಗೆ ಅದು ಗೊತ್ತಲ್ಲ, ಪಕ್ಷ ಮಾಡೋದಲ್ವ, ಅದು ಅಡುಗೆ ಮಾಡೋದು, ಅದು ಇದು ಎಲ್ಲ ಕೆಲಸಗಳಿರುತ್ತೆ. ಸೊ ನಾನು ಜೊತೆಲಿದ್ದರೆ ಅಮ್ಮಂಗೆ ಸ್ವಲ್ಪ ಧೈರ್ಯ ಇರುತ್ತೆ, ಸೌಮ್ಯ ಹೆಲ್ಪ್ ಮಾಡ್ತಾಳೆ ಅಂತ ಅಂದ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ಅಯ್ಯೋ ಬೇಗ ಹುಷಾರಾದರೆ ಸಾಕು ಅಂತ ನಾನು ಅಂದ್ಕೊಳ್ತಿದ್ದೀನಿ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೆ, ಬಟ್ ಇನ್ನೂ ಅಷ್ಟು ಫುಲ್ ರಿಕವರ್ ಆಗಿಲ್ಲ. ಪರವಾಗಿಲ್ಲ, ಬಟ್ ಫುಲ್ ರಿಕವರ್ ಆಗಿಲ್ಲ. ಬಿಸಿ ಬಿಸಿ ಎಲ್ಲ ನೀರೆಲ್ಲ ಕುಡಿತಾ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಆರಾಮಾಗಿ ಆಗಲಿ ಅಂತ ಅಂದ್ಬಿಟ್ಟು. ಅದಷ್ಟೇ ಅಲ್ಲದೆ ಅದೇ ನಾನು ಹೇಳ್ದಾಗೆ ನಾಡಿದ್ದು ಹಬ್ಬ ಇರೋದ್ರಿಂದ ಹಬ್ಬ ಬೇರೆ ಹತ್ರನೇ ಇದೆ, ಒನ್ ಡೇನೂ ಗ್ಯಾಪ್ ಇಲ್ಲ. ಫ್ರೈಡೇ ಎಲ್ಲ ಹಬ್ಬ, ಇನ್ನೊಂದು ತ್ರೀ ಡೇಸಲ್ಲಿ ತ್ರೀ ಫೋರ್ ಡೇಸ್ ಹಬ್ಬ ಬಂದೇ ಬಿಡುತ್ತೆ. ಹಾಗಾಗಿ ಅಷ್ಟರಲ್ಲಾದರೂ ಹುಷಾರಾದರೆ ಸಾಕು, ಅಟ್ಲೀಸ್ಟ್ ಅಮ್ಮಂಗೆ ನಿರಾಳ ಆಗುತ್ತೆ. ಇಲ್ಲಂದ್ರೆ ಅಮ್ಮ ಅಂದರೆ ಫುಲ್ ಬೇಜಾರೇ ಮಾಡ್ಕೊಬಿಟ್ಟಿರುತ್ತೆ, ನೀನು ಈ ಟೈಮಲ್ಲಿ ಹುಷಾರು ತಪ್ಪೋಗ್ತೀಯ, ಅವಳು ಹಾಸ್ಪಿಟಲ್ ಅಂತ. ಇನ್ನು ಮಕ್ಕಳು ಎಲ್ಲ ಚಿಕ್ಕವರು ಗೊತ್ತಲ್ಲ, ಬಂಟು ಅವನ್ನ ನೋಡಿಕೊಂಡು ಕೆಲಸ ಎಲ್ಲ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ಹಾಗಾಗಿ ನಾನು ಅಂದ್ಕೊಳ್ತಾನೆ ಇದ್ದೀನಿ ಬೇಗ ಹುಷಾರಾದರೆ ಸಾಕಪ್ಪ ಅಂತ. ಹಾಗೆ ಹಸ್ಬೆಂಡ್ ಡ್ಯೂಟಿಗೆ ಹೋಗೋರಿದ್ದಾರೆ. ಇವಾಗ ಒಂದು ಸ್ವಲ್ಪ ಅಡುಗೆ ಮಾಡೋದಿದೆ. ಅಡುಗೆ ಏನಂತ ಹೇಳಿದ್ರೆ ನಾನು ಮೊಳಕೆ ಕಾಳು ಸಾಂಬಾರು ಮಾಡಿಟ್ಟಿದ್ದೀನಿ. ಆಲ್ರೆಡಿ ಮಾಡಿಬಿಟ್ಟೆ, ಬೇಗನೆ ಮೊಳಕೆ ಕಾಳು ಸಾಂಬಾರು ಮಾಡಬೇಕು ಅಂತ ಅಂದ್ಬಿಟ್ಟು. ಇವಾಗ ಅದಕ್ಕೆ ಮುದ್ದೆ ತಿರುಗ್ಬಿಟ್ಟು ನಾನು ಸ್ವಲ್ಪ ಮುದ್ದೆಯನ್ನು ಸ್ವಲ್ಪ ತೆಳುಗೆ ಮಾಡಿಕೊಂಡು ಅದನ್ನು ತಿಂದರೆ ಬಿಸಿ ಬಿಸಿಯಾಗಿ ಗಂಟ್ಲು ಸುಡೋ ಥರ ತಿಂದರೆ ಒಂಥರ ಆರಾಮ್ ನೆಮ್ಮದಿ ಅನಿಸುತ್ತೆ. ಸೊ ಇವಾಗ ಹೋಗ್ಬಿಟ್ಟು ಮುದ್ದೆ ಎಲ್ಲ ಮಾಡೋಕೆ ಇಟ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಇದು ಮಳವಳ್ಳಿ ಕಾಳು ಸಾಂಬಾರು ಮಾಡಬೇಕಾದ್ರೆ ನಾನು ಕಂಪ್ಲೀಟ್ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳಕ್ಕಾಗಿರಲಿಲ್ಲ. ಇದು ಬಂದು ಮುದ್ದೆ ಮಾಡಲಿಕ್ಕೆ ಇಟ್ಟಿದ್ದೀನಿ.
ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನು ಪೆನ್ನಿ ಪಾಸ್ತಾನ ನಾನು ಬೈ ಮಾಡಿದ್ದೀನಿ. ಹಾಗೆ ಈ ಡಿಸೈನು ಪೆನ್ನಿ ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no trans fat, no colour. ತುಂಬಾ ಹೆಲ್ದಿ ಇದೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಪಾಸ್ತಾ ಯೂಸ್ ಮಾಡಿಕೊಂಡು ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ Agaro Electric Rice Cookerನ ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ.
ಜೊತೆಗೆ ಈ ಡಿಸೈನೋ ಆಲಿವ್ ಆಯಿಲ್ನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಡಿಸೈನೋ ಆಲಿವ್ ಆಯಿಲ್ ಬಂದು ಸ್ಪೇನಲ್ಲಿ ಮಾಡಿರೋದು. ಇದರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡಿಕೊಂಡು ಈ ಆಲಿವ್ ಆಯಿಲ್ನ ಮಾಡಿದ್ದಾರೆ. Seventy five percent of monounsaturated fatty acids ಇದೆ. ಅದಷ್ಟೇ ಅಲ್ಲದೆ healthy fat, zero fat, zero cholesterol, ಹಾಗೆ free of trans fat, rich in anti oxidants ಇದೆ ಫ್ರೆಂಡ್ಸ್. ಹಾಗೆ ಈ ಒಂದು ಪಾಸ್ತಾನ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು. ಹಾಗೆ ಈವ್ನಿಂಗ್ ನಮಗೆ ಕೆಲವೊಂದು ಸಲ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ಸಮಯದಲ್ಲೂ ಕೂಡ ನಾವು ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ಕೂಡ ಆರಾಮ್ಸೆ ಮಾಡ್ಕೊಳ್ಬೋದು. ಒಂದು ಫ್ಯೂ ಮಿನಿಟ್ಸೆಲ್ಲ ಆಗುತ್ತೆ. ಹಸ್ಬೆಂಡ್ ಡ್ಯೂಟಿಗೆ ಹೋಗೋ ಸಮಯ ಆಯ್ತಲ್ವ, ಸೊ ಹಾಗಾಗಿ ಬೇಗನೆ ಸಾಂಬಾರು ಮಾಡಿಟ್ಬಿಟ್ಟಿದ್ದೆ ನಾನು. ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಹಾಗೆ ಇನ್ನೊಂದು ಕಡೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಆಲ್ರೆಡಿ ಮುದ್ದೆ ಹಿಟ್ಟೆಲ್ಲ ಉಯ್ದಿದ್ದಾಗಿ ಚೆನ್ನಾಗಿ ಬೆಂದು ತಿರುಗ್ತಾ ಇದ್ದೀನಿ. ಮುದ್ದೆನ ಸ್ವಲ್ಪ ಬಿರ್ಸಾಗಿ ಮಾಡಿಲ್ಲ, ಅಂದರೆ ಬಿರ್ಸಂದರೆ ಸ್ವಲ್ಪ ಗಟ್ಟಿಗೆ ಮಾಡಿಲ್ಲ, ಸ್ವಲ್ಪ ತೆಳುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲೂ ಮುದ್ದೆನ ಫ್ರೆಂಡ್ಸ್ ಈ ರೀತಿ ಮಸಾಲೆ ಕಾಳು ಸಾಂಬಾರಿಗೆ ತುಂಬ ಚೆನ್ನಾಗಾಗುತ್ತೆ. ಈಗ ಹೇಗೆ ನಾಟಿ ಕಾಳು ನಾಟಿ ಕೋಳಿ ಸಾಂಬಾರಿಗೆಲ್ಲ ತಿಂತೀವಿ ಅದೇ ಥರ ಮೊಳಕೆ ಕಾಳು ಸಾಂಬಾರಿಗೂ ಅಷ್ಟೇ ಮಸಾಲೆ ಹಾಕಿ ಮಾಡೋದ್ರಿಂದ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ಬಾಯಿಗೂ ಅಷ್ಟೇ ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಮುದ್ದೆನ ಸ್ವಲ್ಪ ತೆಳುವಾಗಿ ಮಾಡು ಅಂತ ಕೇಳಿದ್ರು ಹಸ್ಬೆಂಡ್. ನನಗೂ ಕೂಡ ಹುಷಾರಿರ್ಲಿಲ್ವಲ್ಲ, ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳೋ ಬದಲು ಸಾಫ್ಟಾಗಿ ಮಾಡಿಕೊಂಡ್ರೆ ಡೈಜೆಷನ್ ಆಗುತ್ತೆ ಹುಷಾರಿಲ್ದೇ ಇದ್ದಾಗ ಆರಾಮ್ಸೆ, ಇಲ್ಲಾಂದರೆ ಗಟ್ಟಿಯಾಗಿ ಮಾಡ್ಕೋಬಾರ್ದು ಈ ಟೈಮಲ್ಲಿ. ಸೊ ತೆಳುಗೆ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು ಮುದ್ದೆ ಕೂಡ. ಈಗ ಅವ್ರಿಗೆ ಬಡಿಸ್ಕೊಟ್ಬಿಟ್ಟು ಆಮೇಲೆ ಇನ್ನು ಅವ್ರು ಡ್ಯೂಟಿಗೆ ಹೋಗೋ ಟೈಮ್ಗೆ ಒಂದು ಸಲ ಗೊತ್ತಲ್ಲ ಅವ್ರಿಗೆ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಏನು ಅಭ್ಯಾಸ ಅಂತ ಅಂದರೆ ಊಟ ಎಲ್ಲ ಆದಮೇಲೆ ಟೀ ಕುಡಿದ್ಬಿಟ್ಟು ಹೋಗಲೇಬೇಕು ಅವರು. ಅಂದರೆ ಡ್ರೈವಿಂಗ್ ಅಲ್ವಾ ಅವ್ರು ಕೆಲಸ ಮಾಡೋದು. ಸೊ ಅಲ್ಲಿ ಸ್ವಲ್ಪ ನಿದ್ದೆ ಬರಂಗೆ ಆಗ್ತಿರುತ್ತೆ ಹಂಗೆ ಹಿಂಗೆ ಅಂದ್ಬಿಟ್ಟು ಸ್ವಲ್ಪ ಮನೆಯಿಂದ ಊಟ ಎಲ್ಲ ಮುಗಿಸಿ ಫುಲ್ ರೆಡಿಯಾಗಿ ಇನ್ನೇನು ಮನೆಯಿಂದ ಹೊರಡಬೇಕು. ಆ ಸಮಯದಲ್ಲಿ ನನಗೆ ಟೀ ಮಾಡಿಬಿಡಮ್ಮ, ಇನ್ನೇನು ಟೈಮ್ ಆಯಿತು ಹೊರಡ್ಬೇಕಂತ ಕೇಳ್ತಾರೆ. ಆವಾಗ ನಾನೇನು ಮಾಡ್ತೀನಿ ಅಂದರೆ ಇನ್ನು ಊಟ ಗೀಟ ಎಲ್ಲ ಆಗಿದ ತಕ್ಷಣ ನಾನು ಅರ್ಥ ಮಾಡ್ಕೊಂಡ್ಬಿಡ್ತೀನಿ ಕರೆಕ್ಟಾಗಿ ಇನ್ನು ಮನೆಯಿಂದ ಹೊರಡೋದವ್ರಿಗೆ ಒಂದು ಟೆನ್ ಮಿನಿಟ್ಸ್ ಇದೆ ಅಂದ ತಕ್ಷಣವೇ ಟೀ ಮಾಡ್ಲಿಕ್ಕೆ ಇಟ್ಬಿಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿದ್ದಾಗಿ ಕೊಟ್ಟಿದ್ದು ಆಯಿತು, ಅವರು ಕುಡ್ದಿದ್ದು ಆಯಿತು. ಸೊ ಫೈ
ಹಾಗೆ ಫ್ರೆಂಡ್ಸ್ ಹಸ್ಬೆಂಡ್ ಡ್ಯೂಟಿಗೆ ಹೋದರು. ಡ್ಯೂಟಿಗೆಲ್ಲ ಹೋಗಾದ್ಮೇಲೆ ನಂದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇತ್ತು. ಸೊ ಅಂದರೆ ಅಡುಗೆ ಎಲ್ಲ ಮಾಡಿದ್ವಿ ಅಲ್ವಾ, ಅದು ಪಾತ್ರೆಗಳೆಲ್ಲ ತೊಳೆಯೋದು ಅದು ಇದು ಎಲ್ಲ ಇದ್ದೇ ಇದ್ದಿದ್ದು ಇದ್ದಿದ್ದೇ ಅದು. ಸೊ ಆ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಅಡುಗೆ ಮನೆಯೆಲ್ಲ ಹಾಗೆ ಕ್ಲೀನ್ ಮಾಡಿ ಬಂದಿದ್ದಾಯಿತು. ನಂದು ಕೂಡ ಊಟ ಒಟ್ಟಿಗೆ ಮುಗಿಸ್ಕೊಂಡೆ ಅವರಿದ್ದಂಗೆ. ಒಟ್ಟಿಗೆ ಜೊತೆಗೆ ಮುದ್ದೆ ಮಾಡ್ಕೊಂಡಿದ್ದರಿಂದ ತಣ್ಣಗಾದರೆ ಮುದ್ದೆ ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು ಒಟ್ಟಿಗೆ ತಿನ್ಕೊಂಬಿಟ್ಟೆ ನಾನು ಕೂಡ. ಹಾಗೆ ಫ್ರೆಂಡ್ಸ್, ಸೌರ ಕಲೆಕ್ಷನ್ಗೆ ಚೆನ್ನಾಗಿ ರೆಸ್ಪಾಂಡ್ ಬರ್ತಾ ಇದೆ, ತುಂಬ ಚೆನ್ನಾಗಿ ರೆಸ್ಪಾಂಡ್ ಕೊಡ್ತಾ ಇದ್ದೀರಾ.
ಏನಂದರೆ ತುಂಬ ಚೆನ್ನಾಗಿ ಮೂವ್ ಆಗ್ತಾಯಿದೆ, ಒಳ್ಳೊಳ್ಳೆ ಆರ್ಡರ್ಸ್ ಬರ್ತಾಯಿದೆ. ಹಾಗೆ ಒಳ್ಳೆ ಕಲರ್ಸ್ ಕಾಂಬಿನೇಷನಲ್ಲಿ ಮತ್ತೆ ಒಂದೊಳ್ಳೆ ಕ್ಲಾತು, ಒಂದೊಳ್ಳೆ ಸ್ಯಾರಿ ರೀಸ್ಟಾಕ್ ಆಗಿದೆ. ನೋಡ್ತಾ ಇರ್ಬೋದು. ಈ ಸ್ಯಾರಿ ಬಂದು ತುಂಬ ಚೆನ್ನಾಗಿದೆ. ಇದರ ಬೆಲ್ ಬೆಲ್ ಡಿಸೈನ್ ಬಂದು ತುಂಬ ಸಾಫ್ಟ್ ಆಗಿದೆ ಸ್ಯಾರಿ. ಶಿಫಾನ್ ಜಾರ್ಜೆಟ್ ಸ್ಯಾರಿ ಬರುತ್ತೆ. ಹಾಗೆ ಇದಕ್ಕೆ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಈ ರೀತಿ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ಗಳೆಲ್ಲ ಅವೈಲಬಲ್ ಇದೆ. ಕಲರ್ಗಳಂತೂ ಒಂದಕ್ಕಿಂತ ಒಂದು ಮಸ್ತ್ ಇದೆ. ನಾನು ಹೇಳ್ದಾಗೆ ನಂದು ಗಂಟ್ಲು ಸ್ವಲ್ಪ ಇಲ್ಲ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಬಂದು ಗ್ರೀನ್ ಮೇಲೆ ಯೆಲ್ಲೋ ಕಲರ್ ಕಾಂಬಿನೇಷನು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಹತ್ರ ಹಿಡಿದು ತೋರಿಸ್ತೀನಿ. ಗ್ರೀನ್ ಗ್ರೀನ್ ಮೇಲೆ ಯೆಲ್ಲೋ. ಹಾಗೆ ಸ್ಕೈ ಬ್ಲೂ ಕಾಂಬಿನೇಷನಲ್ಲೂ ಅಷ್ಟೇ, ಸ್ಕೈ ಬ್ಲೂಗೆ ಮೆಜೆಂತಾ ಕಲರು ಅಥವಾ ಒಂಥರ ಪರ್ಪಲ್ ಇಷ್ಟ ಆ ಥರ ಬಂದಿದೆ ಬ್ಲೌಸು, ಮೆಜೆಂತಾ. ಹೌದು, ಸ್ಕೈ ಬ್ಲೂ ನೋಡಿ ಎಷ್ಟು ಚೆನ್ನಾಗಿದೆ. ಸ್ಯಾರಿನೂ ಅಷ್ಟೇ ಲೈಟ್ ವೇಟ್ ಆಗಿದೆ. ಈ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಸೊ ನಿಮಗೂ ಬೇಕು ಅಂತ ಹೇಳಿದ್ರೆ ಸ್ಯಾರಿಗಳು ನಾನು ಸ್ಕ್ರೀನ್ ಮೇಲೆ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ನ ಹಾಕಿರ್ತೀನಿ. ಸೊ ವಾಟ್ಸಪ್ ಮಾಡೋದ್ರ ಮೂಲಕ ನೀವು ಈ ಸ್ಯಾರಿಗಳನ್ನ ಬುಕ್ ಮಾಡ್ಕೊಳ್ಬೋದು. ನಾನು ಕವರ್ ರಿಮೂವ್ ಮಾಡಿರಲಿಲ್ಲ, ಹಾಗಾಗಿ ಒಂದೊಂದೇ ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಲರ್ ಅಂತೂ ತುಂಬ ಸೂಪರ್ ಆಗಿದೆ. ನೆವಿ ಬ್ಲೂ ಇದೆ, ನೆವಿ ಬ್ಲೂಗೆ ರೆಡ್ ಬಂದಿದೆ. ನೋಡ್ತಾ ಇದ್ದೀರಲ್ಲ ಕಲರ್ ಕಾಂಬಿನೇಷನ್ ಏನು ಸೂಪರ್ ಇದೆ ಅಂತ. ನನಗೆ ಹಾಕಿ ನೋಡ್ಬೇಕು ಇದನ್ನ ಅಂತ ಅಷ್ಟು ಇಷ್ಟ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಬಂದು ಈ ರೆಡ್ ಬರುತ್ತೆ. ಸೊ ನಿಮಗೂ ಏನಾದರೂ ಈ ಒಂದು ಕಲೆಕ್ಷನ್ ಬೇಕು ಅಂತ ಹೇಳಿದ್ರೆ ಹೇಳ್ದಾಗೆ ವಾಟ್ಸಪ್ ಆದರೂ ಮಾಡಿ, ಇಲ್ಲ ಇನ್ಸ್ಟಾ ಸೌರ ಡಾಟ್ ಕಲೆಕ್ಷನಲ್ಲಿ ಡಿ ಎಮ್ ಮಾಡೋದ್ರ ಮೂಲಕ ಕೂಡ ನೀವು ಬೈ ಮಾಡ್ಬೋದು. ಹಾಗೆ ಪರ್ಪಲ್ಗೆ ಲೆಮನ್ ಯೆಲ್ಲೋ ಬಂದಿದೆ ಫ್ರೆಂಡ್ಸ್. ಈ ಒಂದು ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ. ಹೀಗಿದೆ ಬಾರ್ಡರು, ಅದಕ್ಕೆ ಬ್ಲೌಸ್ ಈ ರೀತಿ ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅಂತಾನೆ ಹೇಳ್ಬೋದು. ಮತ್ತೆ ಅಗೇನ್ ಮೆಜೆಂತಾಗೆ, ಮೆಜೆಂತ ಇದೊಂಥರ ಮೆರೂನಿಶ್ ಥರ ಇದೆ, ಅದು ಗ್ರೀನ್ ಇದೆ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತ. ನೋಡಿದ್ರಲ್ಲ, ಈ ಎಲ್ಲ ಸ್ಯಾರಿನ ನೀವು ಬೈ ಮಾಡಬೇಕಂದ್ರೆ ಹೇಳ್ದಾಗೆ ವಾಟ್ಸಪ್ ಮಾಡಿ, ಇಲ್ಲ ಡಿ ಡಿ ಎಮ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಕಲರ್ ಕಾಂಬಿನೇಷನ್. ಅದರಲ್ಲೂ ಫ್ರೆಂಡ್ಸ್, ನೀವು ಎಕ್ಸ್ಟೆಂಡ್ ಅಂತ ಹೇಳಿದ್ಮೇಲಂತೂ ತುಂಬ ಚೆನ್ನಾಗಿ ರೆಸ್ಪಾಂಡ್ ಬರ್ತಾ ಇದೆ. ತುಂಬ ಮೆಸೇಜಸ್ಸು, ಕೆಲವೊಂದು ಮೆಸೇಜಸ್ಗೆ ಇಮಿಡಿಯೇಟ್ ನಮಗೆ ರೆಸ್ಪಾಂಡ್ ಮಾಡೋದಕ್ಕೂ ಆಗೋದಿಲ್ಲ. ತುಂಬ ಜನ ಬೇಜಾರು ಕೂಡ ಮಾಡ್ಕೊಳ್ತಾ ಇದ್ರಿ, ಏನಂತಂದರೆ ನೀವು ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ. ನಾವು ಖಂಡಿತ ರೆಸ್ಪಾಂಡ್ ಮಾಡ್ತಾ ಇದ್ದೀವಿ. ಅಂದರೆ ತುಂಬ ಮೆಸೇಜಸ್ ಇರುತ್ತಲ್ವ, ಸ್ವಲ್ಪ ಹೊತ್ತು ಬಿಟ್ಟು ಅಂದರೆ ಒಂದೊಂದೇ ಒಂದೊಂದೇ ಸ್ವಲ್ಪ ಸ್ವಲ್ಪ ಮೆಸೇಜಸ್ನ ಕ್ಲಿಯರ್ ಮಾಡ್ತಾ ಮಾಡ್ತಾ ಬರ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಡಿಲೇ ಆಗಿರುತ್ತೆ. ಡೆಫಿನೆಟಾಗಿ ಎಲ್ಲರಿಗೂ ರೆಸ್ಪಾಂಡ್ ಮಾಡೇ ಮಾಡ್ತೀವಿ.
ಹಾಗೆ ಫ್ರೆಂಡ್ಸ್, ನೋಡಿದ್ರೆ ನನ್ನ ವಾಯ್ಸ್ ಅಂತೂ ಇನ್ನೂ ಹಿಂಗೆ ಇದೆ. ಅಟ್ಲೀಸ್ಟ್ ಹಬ್ಬದಷ್ಟರಲ್ಲಾದರೂ ಕ್ಲಿಯರ್ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಹಾಗೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸೌರ ಕಲೆಕ್ಷನ್ ಕೂಡ ಇದೇ ರೀತಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.